ಇನ್ನು ರೇಣುಕಾಸ್ವಾಮಿ ಶವ ಸಾಗಿಸಲು 30 ಲಕ್ಷಕ್ಕೆ ಡೀಲ್ ಆಗಿತ್ತು ಅನ್ನೋ ವಿಚಾರ. ಶವ ಸಾಗಿಸೋದಕ್ಕೆ ದರ್ಶನ್ ನೀಡಿದ್ದ 30 ಲಕ್ಷ. ನಟ ದರ್ಶನ್ ಆಪ್ತ ಪ್ರದೋಷ್ ಮನೆಯಲ್ಲಿ ಹಣ ಜಪ್ತಿ ಮಾಡಲಾಗಿದೆ. ಶವ ಸಾಗಿಸಲು ನಡೆದಿದ್ದ 30 ಲಕ್ಷ ರೂಪಾಯಿ ಡೀಲ್. ನಟ ದರ್ಶನ್ ಆಪ್ತ ಪ್ರದೋಷ್ ಮನೆಯಲ್ಲಿ ಈ ಹಣವನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಶವ ಸಾಗಿಸಲು ನಡೆದಿದ್ದ 30 ಲಕ್ಷದ ಡೀಲ್ ಎಲ್ರಿಗೂ ಕೂಡ ಹಂಚುವಂತೆ ಡೀಲಿಂಗ್ ಆಗಿತ್ತು. ಕಾರ್ತಿಕ್ ಮೂಲಕ ತಲಾ 5 ಲಕ್ಷ ಕೊಡುವಂತ ಪ್ಲಾನ್. ಆಪ್ತನ ಮನೆಯಲ್ಲಿ ಇಡ್ಲಾಗಿದ್ದಂಥ 30 ಲಕ್ಷ ಕಾರ್ತಿಕ್ ಮೂಲಕ ಅದನ್ನು ಶೇರ್ ಮಾಡೋದು, ತಲಾ 5 ಲಕ್ಷ ಕೊಡೋದಕ್ಕೆ ಪ್ಲಾನ್ ಆಗಿತ್ತು. ಆ ಹಣವನ್ನ ಈಗ ಸೀಸ್ ಮಾಡಲಾಗಿದೆ. ಹಣ ಇಟ್ಟಿದ್ದ ಜಾಗದಲ್ಲೇ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇದು ಈ ಹಣ ಏನಿದೆ, ಹಣ ಸಾಗಿಸುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 30 ಲಕ್ಷಕ್ಕೆ ಡೀಲ್ ಆಗಿತ್ತು. ನಂತರ ಹೋಗಿ ಸರೆಂಡರ್ ಆಗಿ ಕೇಳಿದರೆ ಇದ್ಯಾವುದೋ ಹಣಕಾಸಿನ ವ್ಯವಹಾರ, ನಮ್ಗೆ ಭಾಳ ದಿನದಿಂದ ಇವನು ದುಡ್ಡು ಕೊಡೋಕ್ಕೆ ಆಟ ಆಡಿಸ್ತಿದ್ದ, ಹಾಗಾಗಿ ಕರೆಸಿ ಮಾತನಾಡಬೇಕಾದ್ರೆ ಗಲಾಟೆ ಆಯಿತು. ಗಲಾಟೆ ಆಗಿ ಆತ ಸತ್ ಹೋದ ಅಂತ ಹೇಳಿ. ಸೊ ಆ ಸಂದರ್ಭದಲ್ಲಿ ಇದು ಕೇವಲ ಹಣಕಾಸಿನ ವ್ಯವಹಾರಕ್ಕೆ ಸೀಮಿತವಾಗಬೇಕಾಗಿತ್ತು. ಆದರೆ ಇನ್ನಷ್ಟು ವರ್ಕ್ ಮಾಡಿದಾಗ ಅಸಲಿ ಸತ್ಯ ಹೊರಬಂದಿದೆ.